ಏ ನಂಗೈತದೆ ಇದು ನಮ್ಮ ಹುಡುಗ ಅದವ, ಓಣೆಗೆ ಎಲ್ಲರೂ ಹೊಂಟಾರ, ನಾನು ಹೊಕ್ಕಿನಿ, ಎಲ್ಲ ಇಡೀ ಸಾಲಿನೇ ಹೊಂಟದ. ನಾವ್ ಒಬ್ಬನೇ ಕುಂದ್ರಲೇನು, ಅದ್ರಾಗ ನಾ ಒಬ್ಬನೇ ಬಿಡ್ಲೇನು, ನನಗದೇನೋ ಗೊತ್ತಿಲ್ಲ. ನನಗೆ ಬೇಕತ್ತೆ ಏಸಿಂದ್ರ ಏನದ ಬಂದು ನಿನ್ನೆಯಿಂದ ಐತೆ ಕಿರಿಕಿರಿ ಮಾಡಕತ್ತದ. ಅದಕ್ಕೆ ನಾವಂತೂ ನೋಡಿಲ್ಲ, ಅವರ ಕಲೀಲಿ ಅವರ ನೋಡ್ಲತ್ತೆ ಏಸಿದ್ರ ಮತ್ತೇನ ಇದು ಮಾಡ್ದಂಗ. ಹ್ಞೂ ನನ್ಗೆ ಏನು ಮಾಡ್ತಿ, ನಾವಂತೂ ನಮಗಂತೂ ಅದು ಇದು ಇಲ್ಲ ಬಿಡು, ಅದು ನಸೀಬಿಲ್ಲ. ನಮ್ಮ ಮಕ್ಕಳಾರೆ ನೋಡ್ಲಿ ಮಾಡ್ಲಿ ಕಲೀಲಿ ಅನ್ನೋದು ಮತ್ತೊಂದು ಏನದ ಅದ. ನೀನ್ ಯಾಕೆ ಅವೇನಕ್ಕ ನೋಡು, ಈಗ ಈಕಿನ ಹೋಗಿ ನನ್ನ ಈಕಿ ಕೊಡ್ಬೇಕು, ಈಗ ಈ ಎಲ್ಲ ಎಡತದ. ನೀನು ಯಾಕೆ ಬಲ್ಯಾಕ ರೊಕ್ಕ ಇಲ್ಲ ಈಗ? ಹಂಗಾದ್ರೆ ಯಾಕೆ ಇರ್ಲಕ್ ತಗೋರೋ, ಮತ್ತೆ ನಿಮ್ಮ ಹುಡುಗಿನೂ ಹೊಂಟದ ಅನ್ಬಳಕ್ ಮತ್ತೆ ನಿಮಗೂ ರೊಕ್ಕ ಬೇಕೇ ಆತವ ನೋಡು ತಗೋ. ಮತ್ತೆ ನಾ ಇದು ಬರ್ಲೆ, ನಾ ಮತ್ತೆ ಯಾರಿಗಾರ ಕೇಳ್ತೀನಿ ನೋಡ್ತೀನಿ. ಏನು ಮಾಡ್ತೇವ ಯಾಕ ನಾವು ಆಟಿದ್ದೋರು ಇಲ್ಲವ ನೀನು ಕೊಡ್ಲಾಕ ರೊಕ್ಕ. ಇದೊಂದು ನಮ್ಮ ಹುಡುಗೊಂದು ಹೊಂಟ್ ನಿಂತದ ತೇಸಿ ಆಗಿ ಕೊಡ್ಲಕತ್ತೀನಿ. ಯಾಕೆ ಇಲ್ಲ ಆಕಿನೇ ಹೋಗಿರ್ಲಿಕ್ಕಂದ್ರೆ ನಾನು ಕೊಡ್ತಿದ್ದೆ ಬಿಡುಕರೆ. ಏನು ಮಾಡ್ತಾನೆ ಬಲಕ್ಕೂ ಇಲ್ಲದಂಗ ಆಗ್ಯದ, ಏನು ತಪ್ಪು ತಿಳ್ಕೊಬೇಡ ನೀನು ಯಾಕ. ಇರ್ಲಿ ಬಿಡಲ್ಲ, ಇಲ್ಲರ್ಕಿ ಇಲ್ಲತ್ತಿ ಅಲ್ಲ, ಇದ್ರೇನು ಕೊಡಂಗಿಲ್ಲನು? ತಪ್ಪು ತಿಳ್ಕೊಳಕ್ ಅಲ್ಲೇನು ಇಲ್ಲ ಬಿಡು. ಏನ್ ನಾ ಇದು ಬರ್ದೆ? ಹ್ಞೂ ಹಂಗಾರ ಆಯ್ತು ಹೇಳುವ, ಹೋಗ್ಬಾ. ಹ್ಞೂ ಏನು ಮಾಡ್ದವ ಪಾಪ, ಬಡತನ ಸಂಸಾರ, ಏನು ಮಾಡ್ಬೇಕು ನೋಡು. ಗಂಡರ ಹಂಗ ಮಗಾರ ಹಿಂಗ, ಅದು ಒಂದೇ ಬಡ್ದಿರ್ತದ ಪಾಪ ನೀಲವಕ್. ಅಯ್ಯಯ್ಯ ಅಲ್ಲ, ನಿಂದ ನಿನಗೆ ಹಾಸು ಅಷ್ಟು ಅದ, ನಿಂದ ಬಿಟ್ಟಿಸಿ ಇನ್ನೊಬ್ರು ವಿಚಾರ ಮಾಡ್ಕೊತ ನಿಂತೇನ? ಹೋಗ ಒಳಗೆ ಏನ ಕೆಲಸ ಮಾಡೋಗ. ಅತ್ತಿ ಒಟ್ಟು ನಿನಗೆ ಯಾರು ಏನ್ರ ಬಂದು ನನ್ನ ಜೊತೆ ಮಾತಾಡಿದ್ರೆ ಸಮಾಧಾನ ಇರಂಗಿಲ್ಲಲ್ಲ, ಒಟ್ಟು ಅದಕ್ಕೆ ಏನ್ರ ಒಂದು ಕೊಂಕ್ ಮಾತಾಡ್ಬೇಕ ನನಗ. ಅಯ್ಯ ಹೋಗ ಪಿಸ್ರಿ ಹೋಗ, ನಾ ಏನ್ ನಿನ್ನ ಕೊಂಕ್ ಮಾತಾಡಿನಿ, ಇರೋದು ಮಾತಾಡಿದ್ರೆ ಕೊಂಕತ್ತಿಕ್ಕಿ ಹೋಗ ಹೋಗ. ಹೋಗಿ ಹೋಗಿ ನಿನ್ ಜೊತೆ ನಾ ಮಾತಾಡಕತ್ತೀನಿ ನೋಡು, ನನ್ನ ಬುದ್ಧಿ ಇಲ್ಲ, ನನ್ನ ಕಾಲಂತೂ ನಾನೇ ಹೊಡ್ಕೋಬೇಕು. ಏನಂದಿ? ಇವ ಶಿಪ ಭಯ ಮನ ಏನ್ ತೆಗಿಯದ ಇವ, ಎಲ್ಲರಿಗೆ ಅದ ನನಗೆ ಅದ ಅನ್ಬೇಕ. ಹುಷ್ ಬಳಕೊಂಡು ಹೋಲಿ ಒಲೆ ಮುಂದೆ ಕೂತು ಅಡಿಗೆ ಮಾಡಿ ಎದ್ದ ಬಂದಗಡೆ ಎಲ್ಲಿ ಅಂದ್ರೆ ನೀರು ಇಳಿದ ಕಿಸಿ ಮನುಷ್ಯ ಮೈ ತೆಪ್ಪನ ತೋಯ್ದ ಕಿಸಿಂದ್ರ ಮನ್ಷ್ಯಾಗ ಎಲ್ಲಿ ಗಾಯನೇ ಆಡಂಗಿಲ್ಲ. ಬಳಕೊಂಡು ಹೋಲಿ. ಕಲ್ಯಾಣವಕ್ಕ ಕಲ್ಯಾಣವಕ್ಕ, ಓ ಯಾರು ಬರ್ಲಿಲ್ಲ, ಒಳ ಬರ್ರಿ ಒಳ ಕೂತೀನಿ ಬರ್ರಿ, ಒಂದಿಟ್ಟು ಈಗ ಕೂತೀನಿ ಬರ್ರಿ ಏವ, ಈ ಕುಂಡಿ ಊರಿನ ಬರ್ರಿ ಒಳ ಬರ್ರಿ. ಏನ್ ಮಾಡಕತ್ತಿ ಏವ ಯಾಕ? ಅಯ್ಯ ನೀಲವನ ಬಾರ ನೀಲವ ಕುಂದ್ರ ಬರ್ರಿ ಏವ. ಯವ್ವ ಏನ್ ಮಾಡಕತ್ತೀರಿ ಯಾಕ? ಏನ್ ಮಾಡ್ಲಿ ಇಡ ತಿಂತಾನ ಅಡಿಗೆ ಮಾಡಿದ್ನೆ ಒಲೆ ಮುಂದೆ ಕೂತು ಮೈ ಎಲ್ಲ ನೀರು ಬಸ್ತದ, ಗಾಳಿ ಬಂದಿಟ್ಟು ಕುಂದ್ರಬೇಕತ್ತೆ ಬಂದು ಕೂತಿ ನೋಡವ ಈಗ. ಏ ಯಾಕ ಈಗ ಬಂದಿಯಲ್ಲವ, ಕೆಲಸ ಅದೆಲ್ಲ ಆಗ್ಯದ ನಿಂದು? ಎಲ್ಲಿದ್ದಾನೆ ಯಾಕ ಏನ ಮಾಡ್ಬೇಕು, ಏನ್ ಮಾಡ್ಲಿ, ಒಂದಿಟ್ಟು ಕೆಲಸ ಇತ್ತು ಅದಕ್ಕೆ ಬಂದೆ. ಏನ್ ಕೆಲಸ ಇವ? ಅದು ಏನಿಲ್ಲ, ಒಂದಿಷ್ಟು ರೊಕ್ಕ ಬೇಕಾಗಿದೆ ಅರಿನೇ ಯಾಕ, ಮೂರುವರೆ ಸಾವಿರ ರೂಪಾಯಿ ಅದಾವನ್ ಕೊಡ ಅರಿನೇ ಯಾಕ, ಹದಿನೈದಿಂದ ಹೊಳ್ ಕೊಡ್ತೀನಿ ಅತ್ತ. ಮೂರುವರೆ ಸಾವಿರ ರೂಪಾಯಿ ಹತ್ರಕ್ಕೆ ಎಲ್ಲಿ ಬರ್ತಾವ ನೀಲವ ನನ್ನ ಬಲ್ಯಾಕ? ಅಯ್ಯ ನಿನ್ ಬಲ್ಯಾಕು ಇಲ್ಲ ನೋಡ ಯಾಕ, ಕೇಳು ಅಣ್ಣಗರ ಕೇಳು, ಭೀಮಣ್ಣಗ ಕೇಳಿ ಕಿಸಿದ್ರ ಎಲ್ಲಾರ ಯಾರ ಕೊಡ್ತೀನಿ ಅಂದ್ರ ಕೇಳಿ ಇಸ್ಕೊಡೋನು ಹೊಳ್ ಕೊಡ್ತೀನಿ ಅಂತ ಅವ್ರ. ಯಾವ ಬಲ್ಯಾಕರ ಎಲ್ಲಿ ಬರ್ತಾವಲೆ? ಮತ್ತೆ ಹಿಂಗತಿ ಅಂದ್ರೆ ನೋಡು ತಗೋ, ಹೊಲಕ್ಕೆ ಹೋಗ್ಯಾನ ಬಂದಂದ್ರ ಕೇಳಿ ಕಿಸಿದ್ರ ಅಂದ್ರೆ ಹೇಳ್ತೀನಿ ಅಂತ. ಹೌದು ಎದಕ್ ಬೇಕು ಅಟ್ರಕ್ಕೀಗ? ಏವ ಇವದಲ್ಲ ಮಕ್ಳು ಇವ್ರು ಮಾರ್ಯ ಮತ್ ಧರ್ಲಿ, ಅವು ಸಾಲ್ಯಾಗ ಮಾಸ್ತರ್ಗಳು ಸುಮ್ ಕುದ್ರಂಗಿಲ್ಲ ರೀ ಯಾಕ? ಪ್ರವಾಸ ಅದು ಇದು ಅಂತ ಹೇಳಿ ಅಬಿಸಿ ಹುಡುಗರ ಕಡೆ ಏನಾರ ರೊಕ್ಕ ಇಸ್ಕೊಂಬರ, ರೊಕ್ಕ ಇಸ್ಕೊಂಬರ ಬರೋರು ನೀವು ಅಂತ ಕಿಸಿದ್ರೆ ಏನಾರ ಆ ತಲೆ ತುಂಬ್ತಾವ, ಅವು ಬಂದು ನಮಗ್ ತಿಂತಾವ, ಅವು ಏನದ ಅವು ಬಂದ್ ಕಿಸಿ ನಮ್ಮ ಮನೆ ಜೀವ ತಿಂತಾವ, ಏನ್ ಮಾಡ್ತಿ?
ಇದ್ರದ ಇದು ಬರಬರಿ ಇದ್ರ ನಮ್ಮ ಹುಡುಗಿ ಹುಡುಗ ಎರಡು ಕುಡಿಯಕತ್ತವ ನೀ ಹೊಕ್ಕಿ ಹೊಕ್ಕಿ ಅಂತ ಹೇಳಿ ಏನ್ ಮಾಡ್ತಿ? ಹಾ ನನ್ನ ಯಾಕ ಇದ್ರದ ನೋಡಿ ಏನ್ ಮಾಡ್ತಿ? ಅದನ್ನ ನಮ್ಮ ಹುಡುಗನು ಒಂದ್ ಸಾವಿರ ಜೀವ ತಿಲ್ಲಕತ್ತದ ಬಿಡವಲ್ತ ಬೆನ್ನ ಎಲ್ಲೆಲ್ಲಿ. ಬರಾಬರಿ ಏನ್ ಮಾಡ್ತೀವ ಇನ್ನ ನಿನಗೆ ಒಬ್ಬನೇ ಮಗ ಅದನ ಮೂರು ಎರಡುವರೆ ಸಾವಿರ ರೂಪಾಯಿ ಕೊಡ್ತೀನಿ. ಇವು ಎರಡು ಕೂಡ್ಕಿಸಿ ಐದು ಸಾವಿರ ರೂಪಾಯಿ ಮತ್ತೆ ಅವ್ರ ಖರ್ಚಿಗೆ ಒಂದೊಂದು ಸಾವಿರ ರೂಪಾಯಿ ಅಂದ್ರು ಆರು ಸಾವಿರ ರೂಪಾಯಿ ಬೇಕು ಇವಕ್ಕ. ಮತ್ತೆ ಅದು ಮಾಡಿ ಕಟ್ಟ ಇದು ಮಾಡಿ ಕಟ್ಟ ಅಂತ ಅನ್ಕೋತ ಅಂದ್ರೂ ಎಂಟು ಸಾವಿರ ರೂಪಾಯಿ ಕೈ ಬಿಡ್ತದ ಈಗ ನಮಗ. ಹೆಂಗ್ ಮಾಡ್ತಾರೆ ಏನಿಲ್ಲ. ಏನ ಅಪ್ಪಗ ಹೇಳ್ಯವ ನೀ ಅಪ್ಪಗಂತಾರ, ಏನ ನಾನು ಹೇಳಿಲ್ಲ. ಆ ಅಪ್ಪಗೆ ಹೇಳಂದ್ರ ನಾಯಕತ್ತಾರ, ನನಗೆ ಹೇಳತ್ತೈಸಿ ಅಂತಾರ. ಅವ್ರ ಅಪ್ಪನ ಮುಂದೆ ಹೇಳಕ್ ನಾಯಕತ್ತಾರ ಇವ್ರು. ಯಾವ ಹುಡುಗರು ಏನ್ ಮಾಡ್ತ ಹಂಗೆ ಬಿಡಲ್ಲ ಯಾಕ ತಂದೆಯರ ಮುಂದೆ ಹೇಳಂದ್ರ ನಾಯಕತ್ತವ, ಬರೇ ಬರೇ ನಮಗೆ ಜೀವ ತಿಂತಾವು. ಏನ್ ಮಾಡೋದು ನೋಡು, ಈ ಹುಡುಗರ ಕಾಲ ಸಾಕ ಹೊಕ್ಕ ಜೀವ. ಏನ್ ಮಾಡ್ಬೇಕ ಹಂಗೆ ಮಾಡ್ತಾವ ಹುಡುಗರು. ಹಂಗಾದ್ರೆ ನಾನು ಬರ್ಲಿ ಯಾಕ ಕೆಲಸ ಐತಿ ಮನ್ಯಾಗ, ನಾನು ಅಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಹೋಗುದು ಬಂದಿನಿ, ಯಾವಾಗ ಕೆಲಸ ಮಾಡ್ಬೇಕು ಹೋಗಿ ಈಗ. ಅಯ್ಯ ಕುಂದ್ರ ಹೋಯ್ ಮಾಡಕತ್ತಿ. ಇಲ್ಲ ನೀ ಯಾಕ ಏನ್ ಮಾಡ್ಬೇಕನ್ನಂಗ ಆಗ್ಯದವ ನನಗ ಈ ರೊಕ್ಕ ಸಂಬಂಧ ಈಗ. ಅಂದಂಗ ಈಕಿ ಕೇಳ್ಬೇಕು ಯಾರಿಗೆ ಬಸವಾಗ ಇದ್ದು ಅಂದ್ರೆ ಕೊಡ್ತಾಳ ಆಕಿ. ಏಕ ಮೊದಲು ನಾನು ಆಕಿನ ಬಲ್ಯಕ್ಕೆ ಹೋಗಿ ಕೇಳಿ ಬಂದೆ. ಇಲ್ಲ ಅಂದ್ರೆ ಆಕಿ ಆಕಿನೂ ಆ ರೂಢಿಗೆ ಹೊಂಟದತ್ತ, ಆಕಿ ಕೊಡ್ಬೇಕ ಯಾಕ ರೊಕ್ಕಿಲ್ಲ ಬಲ್ಯಕ್ಕಂದ್ರು. ಅದಕ್ಕೆ ನಾ ಏನದ ನಿನಗರ ಕೇಳ್ಬೇಕತ್ತೆ ಬಂದೆ. ಹೌದಾ, ಆಕಿ ಕೇಳಿ ಬಂದೆ ನಂಗಾಯ್ತು. ಇಲ್ಲಂದ್ರು ಇವ ನಮ್ದು ಕಿಂಗ್ ಅದ, ಯಾಕೆ ಹುಡುಗರು ಹೊಂಟಾವ ನಮ್ಮ ಬಲ್ಯಕ್ಕೂ ಇಲ್ಲ ನೀಲವ ಹೆಂಗ್ ಮಾಡ್ಬೇಕೀಗ ನೋಡುನ್ ತಡಿಯವ. ನಿಮ್ಮ ಅಣ್ಣ ಬರ್ಲಿ, ನಿಮ್ಮ ಅಣ್ಣಗೆ ಏನದ ಕೇಳ್ತೀನಿ. ಕೇಳ್ಕಿಸಿದ ಏನದ ನಿನಗ ಒಂದ್ ಎರಡು ಸಾವಿರ ರೂಪಾಯಿ ಹೊಂತಿದ್ದಂದ್ರೆ ಹೊಂದಿಸ್ತೀನಿ ಅಂತ ಕೊಡ್ತೀನಿ ಅಂತ ಹೊಂದಿಸಿ, ಮತ್ತೆ ಮ್ಯಾಗಿಂದ ಒಂದ್ ಸಾವಿರ ರೂಪಾಯಿ ಖರ್ಚಿಂದ ಏನದ ಮತ್ತೆ ಯಾರು ಬಳಕರ ಕೇಳ್ತಿರ ಕೇಳು ನೋಡವ. ಆಟ ಮಾಡಿ ಪುಣ್ಯ ಕಟ್ಕೋ. ಏನ್ ಮಾಡ್ಲೇವ, ನಮ್ಮ ಹಣೆ ಬರ ಸುದ್ದಿಲ್ಲ ಅನ್ನ ಯಾಕ ನನ್ನ ಸಂಸಾರ ಸುದ್ದಿಲ್ಲ, ಹೆಂಗ್ ಮಾಡ್ಬೇಕು? ಗಂಡ ಅನ್ಸ್ಕೊಂಡ ದುಡಿಯಂಗಿಲ್ಲ ಬಿಡಂಗಿಲ್ಲ, ನನಗರ ಜೀವ ಸಾಕ್ ಸಾಕನಂಗಾಗ್ಯದ ಅನ್ನ ಯಾಕ. ಹೋಲ್ ಬಿಡ, ಏನ್ ಮಾಡೋದಿನ ಇಟ್ಟು ದಿನ ಅವನು ದುಡ್ದನ ಯಾಕನ ಮತ್ತ ಅದು ಆರಾಮ್ ತಪ್ಪಿಂದ ಏನದ ನೀಕಲ್ ತತ್ತೆ ಬಿಟ್ಟದ. ಹೋಲ್ ಬಿಡು, ನಿನ್ ಮಗನು ಹರಿದ ಹರ್ಯಾಕೆ ಬಂದನ. ಏನ್ ಇನ್ನೊಂದ್ ಎಕಡೆ ಸುತ್ತ ಇನ್ನೊಂದ್ ಐದಾರು ವರ್ಷನಾಗ ಅವ್ರು ಕೈ ಬಂದ್ರಂದ್ರ ಬೇಕಾದಂಗ ದುಡ್ದಕ್ಕೆ ಸಾಕಂಗಾರ ಯಾಕೆ ವಿಚಾರ ಮಾಡ್ತಿ? ಯವ್ವ ಏನ್ ಸಾಕ್ತಾರ ಏನ್ ಬಿಡ್ತಾರ ಮಕ್ಳ ತೀಸಿ ನಾವ್ ಅಂತೀವಿ ಖರೆ. ನಾಳೆ ಲಗ್ನ ಆಗಿಂದ ಮಕ್ಳಿಗೆ ತಾಯಿದೇರ ಯಾರ ತಂದಿದೇರ ಯಾರ ಅಲ್ಲ, ಮುಂದಿನ ವಿಚಾರ ಮಾಡಕ್ ಮುಂದಿನ ಯಾರು ನೋಡಿ ಬಂದಾರ ಹೇಳು. ಹಂಗೆ ಹ್ಞೂ ಅನ್ಕೋತ ಹೋಗೋದು ಮತ್ತೇನ್ ಮಾಡೋದೇನು? ಜೀವನ ಹ್ಯಾಂಗ ಬರ್ತಾವ ತೊಗೊಂಡು ಹೋಗೋದವ, ನಾವ್ ಅನ್ಕೊಂಡಂಗಂತೂ ಇರಂಗಿಲ್ಲ. ನಾವ್ ಅದನ್ನ ಅನ್ಕೊಳಕ್ಕೂ ಹೋಗ್ಬಾರ್ದತ್ತಿನ. ಏನ್ ಮಾಡತ್ ಇಲ್ಲಿ ಬಂದೆ ನೀಲವಕನಿ? ಹ್ಞೂ ಬಾರ ಬಾರ ನೀನ. ಯವ ಈ ನೀಲಾಕನೆ ಬಂದು ಕಿಸಿದ್ರು ಕಂಕಂದಳು ಅಂದಕ್ಕ ಜೀವ ಹೊಳ್ಳಾಗಿ ನಾನು ಈ ಕಡೆ ಬಂದೆ. ನಿನ್ನ ಯಾಕ ಏನ್ ಮಾಡ್ತಾರ? ಎಲ್ಲಾರ್ದು ಅದೇ ಹಣೆ ಬರದ, ಯಾರೇನಿದ್ದಾರ ಇಲ್ಲ, ಎಲ್ಲಾರ್ದು ಅದೇ ಹಾಡದ, ಏನು ಮಾಡಕ್ಕಾಗಲ್ಲ. ಮತ್ತೆ ಎಲ್ಲಾರು ಒಬ್ರಿಗೊಬ್ರು ಬಲೆ ಕೇಟಿಟ್ಟಿರ್ತಾ ಅಟ್ಟಿಟ್ಟ ಕೊಟ್ಟು ಕೇಸಿದ್ರೆ ಏನದ ಮುಂದೆ ದೂಡೋದು ಮತ್ತೆ ಮಾಡೋದೇನು. ಮತ್ತೆ ಅದಕ್ಕೆ ನಾನು ಒಂದೆರಡು ಸಾವಿರ ರೂಪಾಯಿ ಹೆಂಗೆ ಕಲಕ ಎಲ್ಲಾರ ಯಾಕಲಕ ಇಷ್ಟು ಕೊಡ್ತೀನಿವ, ಮ್ಯಾಗಿಂದ ಇಟ್ಟು ಮತ್ತೆ ಯಾರ ಬಲಕರ ಕೇಳತ್ ಹೇಳಕತ್ತೀನಿ ನಾನು ಆಕಿ ಅದೇ. ಹ್ಞೂ ಹಂಗೆ ಮಾಡಿ ನಡೀತದ ಬಿಡು. ಒಬ್ಬರ ಬಲಕ್ಕೆ ಒಬ್ಬರ ಬಲಕ್ಕೆ ಇಸ್ಕೊಂಡ್ರೆ ಹಾಗೆ ಆತ. ಹುಟ್ಟು ಒಬ್ಬರ ಬಲಕ್ಕೆ ಅಂದ್ರೆ ಹೊಂದುದಿಲ್ಲ ಮತ್ತೇನು. ಹ್ಞೂ ಆಕೆ ಯಾಕನು ಅದೇ ಹೇಳಕತ್ತಾಳ. ಅನ್ನಂಗೆ ಅಡಿಗೆ ಅದು ಆಯ್ತಾನೆ? ಹ್ಞೂ ನಾವ್ ಯಾಕ ಮಾಡಿ ನೀ ಜರ ಕುಂದ್ರಬೇಕಂದೆ ಆಕಿ ನಮ್ಮ ಮನ್ಯಾಗ ಕೆಲ ಅಲ್ಲ ಮುದುಕಿ ವಟ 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 ಹಚ್ಚಿದ್ರು. ಇನ್ನು ಬೇಡ ಬೇಡ ಕಿರಿಕಿರತ್ತೆ ಕಿತ್ಕೊಂಡು ನಾನು ಈ ಕಡೆ ಬಂದೆ. ಆದ್ರೆ ನೀ ಗಟ್ಟಿ ಬಿಡಲೆ ಒಂದ್ ಸಾವಿರ ಮುದುಕಿ ಕೂತ್ರು ಒಂದು ಮಾತು ಮಾತಾಡ್ತದ, ನಿತ್ರು ಒಂದು ಮಾತು ಮಾತಾಡ್ತದ ಅಂದ್ರೂ ಆ ತಾಯಿನಂದ್ರ ಭಾರಿ ಗಟ್ಟಿ ಬಿಡು ನೀ. ಇವ ಏನ್ ಮಾಡ್ಲಿ ಇವ? ಅಲ್ಲ, ಕಣ್ಣಿಲ್ಲ ಅಂದ್ರು ಅಟ್ ಪರಿ ನಡ್ಸ್ಕೊತಾಳ ಆಕಿ ನನಗೆ. ಕಣ್ಣು ಇರ್ಲಿಲ್ಲ ಏನ, ಕಣ್ಣಿದ್ದು ಅಂದ್ರೆ ಎಟ್ ಪರಿ ನಡ್ಸ್ಕೊತಿಳು ಲೆಕ್ಕ ಹಾಕ್ರಿ ನೀವೇ ಅಂತೀಯೇನು? ಅಯ್ಯ, ಹಿಂದಕಿನ ಕಾಲದ ಮಂದಿನೇ ಹೆಂಗೆ ಬಿಡ್ರಲ್ಲ, ಏನ್ ಮಾಡ್ಬೇಕಾಗ್ತದ. ಎಲ್ಲರಿಗೂ ನಮಸ್ಕಾರ ರೀ. ಆ, ಸ್ವಲ್ಪ ಜನ ವಿಡಿಯೋ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕತ್ತೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರಿ ಅಂದ್ರೆ ನಮಗೆ ಮತ್ತೆ ಮತ್ತೆ ಚಂದ ಚಂದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಕ್ಕೆ ಮನಸ್ಸು ಬರ್ತದೆ. ಇಲ್ಲಿಕಂದ್ರೆ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರಂಗಿಲ್ಲ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಕತೆ ಹೆಂಗೆ ಅನಿಸ್ತದೆ ಅಂತ ಕಮೆಂಟ್ನಾಗ ತಿಳಿಸ್ರಿ. ದಯವಿಟ್ಟು ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ ಪ್ಲೀಸ್ ರೀ. ಅಂದಾಗ ಎಲ್ಲರೂ ವಿಡಿಯೋ ನೋಡಕತ್ತೀರಿ ಖರೆ, ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತದ ನಮಗೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹೆಂಗೆ ನೋಡಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೆ ಡಬಲ್ ಖುಷಿ ಆಕದ್ರಿ. ಖರೆ ರೀ, ಸುಳ್ಳು ಅಲ್ರಿ.